ಹಲೋ ಸ್ನೇಹಿತರೆ, ನಿಮಗೆಲ್ಲ Siddhartha Competitors Academy ಗೆ ಮತ್ತೊಮ್ಮೆ ಸ್ವಾಗತ. ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂತೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನ ತಿಳ್ಕೊಂತಾ ಇದ್ರಿ. ಆಲ್ರೆಡಿ ನಾವು ಒಂದು ಪಾರ್ಟ್ ಅಲ್ಲಿ ಸುಮಾರು 30 ಸಾಹಿತ್ಯಗಳ ಬಗ್ಗೆ ತಿಳ್ಕೊಂಡ್ರಿ. ಈಗ ಮಿಕ್ಕಿರುವ ಸಾಹಿತ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಎರಡನೇ ಭಾಗ. ಯಾರಾದ್ರೂ ಒಂದು ಮೊದಲನೇ ಭಾಗದಲ್ಲಿ ವೀಕ್ಷಣೆ ಮಾಡಿದ್ದಲ್ಲಿ ಈಗಲೇ ಹೋಗಿ ವೀಕ್ಷಣೆ ಮಾಡಿ, ಅದು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇರ್ತಕ್ಕಂಥದ್ದು. ಮತ್ತು ಈ ವಿಡಿಯೋ ಆಗಿದ ತಕ್ಷಣ ಇದಕ್ಕೆ ಸಂಬಂಧಪಟ್ಟಿರತಕ್ಕಂಥ PDF ನಮ್ಮ ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡ್ತೀರಿ. ಸೊ ಯಾರಾದ್ರೂ PDF ಏನನ್ನ ಬೇಕು ಅಂತ ಹೇಳಿದ್ರೆ ಅವರು ನಾವು ದಯವಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ ಮಾಡ್ಕೊಳ್ಳಿ. 30ನೇ ಕವಿವರೆಗೂ ತಿಳ್ಕೊಂಡ್ರಿ, ಈಗ 31ರಿಂದ ತಿಳ್ಕೊಳ್ಳೋಣ. KP Poornachandra Tejaswi ಅವರು ಚಿದಂಬರ ರಹಸ್ಯಕ್ಕೆ 1987ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರೆ, 32ನೇ ಕವಿಯಾಗಿ ಶಂಕರ ಮೊಕಶಿ ಪುಣೆಕೇರಿ ಅಂತಕ್ಕಂಥವರು ಅವಧೇಶ್ವರಿ ಅಂತಕ್ಕಂಥ ಒಂದು ಕಾದಂಬರಿಗೆ 1988ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡಿತಾರೆ. 33ನೇ ವ್ಯಕ್ತಿಯಾಗಿ ಹಾಮಾ ನಾಯಕ ಅಂತಕ್ಕಂಥವರು ಸಂಪ್ರತಿ ಅಂತಕ್ಕಂಥ ಅಂಕಣ ಬರಹಕ್ಕೆ 1989ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. 34ನೇದಾಗಿ ದೇವನೂರು ಮಹಾದೇವ ಅವರು ಕುಸುಮ ಬಾಲೆ ಅಂತಕ್ಕಂಥ ಒಂದು ಕಾದಂಬರಿಗೆ 1990ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರೆ, 35ನೇ ವ್ಯಕ್ತಿಯಾಗಿ ಚಂದ್ರಶೇಖರ ಕಂಬಾರ ಅಂತಕ್ಕಂಥ ಕವಿ ಸಿರಿಸಂಪಿಗೆ ಅಂತಕ್ಕಂಥ ಒಂದು ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡಿತಾರೆ. 36ನೇ ವ್ಯಕ್ತಿಯಾಗಿ ಸುರಂ ಎಕ್ಕುಂಡಿ ಅಂತಕ್ಕಂಥವರು ಬಕುಲದ ಹೂವುಗಳು ಅಂತಕ್ಕಂಥ ಒಂದು ಕಾವ್ಯಕ್ಕೆ ಈ ಒಂದು ಪ್ರಶಸ್ತಿಯನ್ನು ಪಡೆದರೆ, 37ನೇ ವ್ಯಕ್ತಿಯಾಗಿ ಪಿ ಲಂಕೇಶರವರು ಕಲ್ಲು ಕರಗುವ ಸಮಯ ಅಂತಕ್ಕಂಥ ಕಥನ ಸಂಕಲನಕ್ಕೆ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು 1993ರಲ್ಲಿ ಪಡಿತಾರೆ. 38ನೇ ವ್ಯಕ್ತಿಯಾಗಿ ಗಿರೀಶ್ ಕಾರ್ನಾಡ್ ಅವರು ತಲೆದಂಡ ಅಂತಕ್ಕಂಥ ಒಂದು ನಾಟಕಕ್ಕೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು 1994ರಲ್ಲಿ ಪಡೆದರೆ, 39ನೇ ವ್ಯಕ್ತಿಯಾಗಿ ಕೀರ್ತಿನಾಥ ಕುರ್ತಕೋಟಿ ಅಂತಕ್ಕಂಥ ಕವಿ ಉರಿಯ ನಾಲಿಗೆ ಅಂತಕ್ಕಂಥ ವಿಚಾರ ಕೃತಿಗೆ 1995ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡೆದರೆ, 40ನೇ ವ್ಯಕ್ತಿಯಾಗಿ GM Hamura ಅಂತಕ್ಕಂಥ ವ್ಯಕ್ತಿ ಭವನದ ಭಾಗ್ಯ ಅಂತಕ್ಕಂಥ ಒಂದು ವಿಮರ್ಶಾ ಕೃತಿಗೆ 1996ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರೆ, 41ನೇ ವ್ಯಕ್ತಿಯಾಗಿ ಎಂ ಚಿದಾನಂದ ಮೂರ್ತಿ ಅಂತಕ್ಕಂಥವರು ವಸತು ವಸತು ಅಂತಕ್ಕಂಥ ಒಂದು ಸಂಶೋಧನಾ ಕೃತಿಗೆ 1997ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೀತಾರೆ. 42ನೇ ವ್ಯಕ್ತಿಯಾಗಿ BC Ramachandra Sharma ಅಂತಕ್ಕಂಥ ಕವಿ ಸಪ್ತಪದಿ ಅಂತ ಒಂದು ಕಾವ್ಯಕ್ಕೆ 1998ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡಿತಾರೆ. 43ನೇ ವ್ಯಕ್ತಿಯಾಗಿ DR Nagaraja ಅಂತಕ್ಕಂಥರು ಮೊದಲಿಗೆ ಮರಣೋತ್ತರವಾಗಿ ಸಾಹಿತ್ಯ ಕಥನಕ್ಕೆ 1999ರಲ್ಲಿ ವಿಮರ್ಶಾ ಕೃತಿಯಾಗಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ.
44ನೇ ಕವಿಯಾಗಿ ಶಾಂತಿನಾಥ ಕೆ ದೇಸಾಯಿ ಅಂತಕ್ಕಂಥವರು ಸಹ ಮರಣೋತ್ತರವಾಗಿ ಓಂ ನಮೋ ಅಂತಕ್ಕಂಥ ಒಂದು ಕಾದಂಬರಿಗೆ 2000ನೇ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರೆ, 45ನೇ ವ್ಯಕ್ತಿಯಾಗಿ LS Sheshagiri Rao ಅಂತಕ್ಕಂಥವ್ರು ಇಂಗ್ಲಿಷ್ ಸಾಹಿತ್ಯ ಚರಿತ್ರೆಗೆ ಸಂಬಂಧಿಸಿರುವಂತೆ 2001ನೇ ವರ್ಷದಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೀತಾರೆ. 46ನೇ ವ್ಯಕ್ತಿಯಾಗಿ ಸು ನಾರಾಯಣ ಶೆಟ್ಟಿ ಅಂತಕ್ಕಂಥವ್ರು ಯುಗ ಸಂಧ್ಯಾ ಅಂತಕ್ಕಂಥ ಒಂದು ಮಹಾಕಾವ್ಯಕ್ಕೆ 2002ರಲ್ಲಿ ಪಡೆದ್ರೆ, KV Subbanna ಅಂತಕ್ಕಂಥವ್ರು ಕವಿರಾಜ ಮಾರ್ಗ ಮತ್ತು ಕನ್ನಡ ಜಗತ್ತು ಅಂತಕ್ಕಂಥ ಒಂದು ವಿಮರ್ಶಾ ಕೃತಿಗೆ 2003ರಲ್ಲಿ ಪಡಿತಾರೆ. ಗೀತಾ ನಾಗಭೂಷಣ್ ಅಂತಕ್ಕಂಥ ಒಬ್ಬ ಕವಿಯತ್ರಿ ಬದುಕು ಅಂತಕ್ಕಂಥ ಕಾದಂಬರಿಗೆ 2004ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡಿತಾರೆ. ರಾಘವೇಂದ್ರ ಪಾಟೀಲ ಅಂತಕ್ಕಂಥವ್ರು ತೇರು ಅಂತಕ್ಕಂಥ ಒಂದು ಕಾದಂಬರಿಗೆ 2005ರಲ್ಲಿ ಪಡೆದ್ರೆ, MM ಕಲಬುರಗಿ ಅಂತಕ್ಕಂಥವ್ರು ಮಾರ್ಗ ಅಂತಕ್ಕಂಥ ಒಂದು ಕೃತಿಗೆ 2006ನೇ ವರ್ಷದಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. 51ನೇ ವ್ಯಕ್ತಿಯಾಗಿ ಕುಂ ವೀರಭದ್ರಪ್ಪ ಅರಮನೆ 2007ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದ್ರೆ, 52ನೇ ವ್ಯಕ್ತಿಯಾಗಿ ಶ್ರೀನಿವಾಸ ವೈದ್ಯ ಅಂತಕ್ಕಂಥವ್ರು ಹಳ್ಳ ಬಂತು ಹಳ್ಳ ಅಂತಕ್ಕಂಥ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದರೆ, ಜಾನಕಿ ಶ್ರೀನಿವಾಸ ಮೂರ್ತಿ ಅಥವಾ ವೈದೇಹಿ ಅಂತಕ್ಕಂಥವರು ಕ್ರೌಂಚ ಪಕ್ಷಿಗಳು ಅಂತ ಒಂದು ಸಣ್ಣ ಕಥೆಗಳ ಸಂಕಲನಕ್ಕೆ 2009ನೇ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು 53ನೇ ವ್ಯಕ್ತಿಯಾಗಿ ಪಡಿತಾರೆ. 54ನೇ ವ್ಯಕ್ತಿಯಾಗಿ ರಹವಂತ ತರೀಕೆರೆ ಅಂತಕ್ಕಂಥ ಒಬ್ಬ ಕವಿ ಕತ್ತಿಯಂಚಿನ ದಾರಿ ಅಂತಕ್ಕಂಥ ವಿಮರ್ಶಾ ಕೃತಿಗೆ 2010ನೇ ವರ್ಷದಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರೆ, ಗೋಪಾಲಕೃಷ್ಣ ಪೈ ಅಂತಕ್ಕಂಥವ್ರು ಸ್ವಪ್ನ ಸಾರಸತ್ವ ಅಂತಕ್ಕಂಥ ಕಾದಂಬರಿಗೆ 2011ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರೆ, 56ನೇ ವ್ಯಕ್ತಿಯಾಗಿ HS Shivaprakash ಅಂತಕ್ಕಂಥವ್ರು ಮುಬ್ಬಿನ ಹಾಗೆ ಕಾಣಿವೆ ಯಾಸಿ ಅಂತಕ್ಕಂಥ ಒಂದು ಕೃತಿಗೆ 2012ನೇ ವರ್ಷದಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರೆ, 57ನೇ ವ್ಯಕ್ತಿಯಾಗಿ CN Ramachandran ಅಂತಕ್ಕಂಥವ್ರು ಅಖ್ಯಾತ ವ್ಯಾಖ್ಯಾನ ಅಂತಕ್ಕಂಥ ಪ್ರಬಂಧ ಸಂಕಲನಗಳಿಗೆ 2013ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರೆ, ಗೋವಿಂದರಾಯ ಎಚ್ ನಾಯಕ ಅಂತಕ್ಕಂಥವ್ರು ಉತ್ತರಾರ್ಧ ಅಂತಕ್ಕಂಥ ಒಂದು ಪ್ರಬಂಧಗಳಿಗೆ 2014ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ಪಡೆದರೆ, 59ನೇ ವ್ಯಕ್ತಿಯಾಗಿ KV Tirumalesha ಅಂತಕ್ಕಂಥ ವ್ಯಕ್ತಿ ಅಕ್ಷಯ ಕಾವ್ಯ ಕವನ ಸಂಬಂಧಿಸುವಂತೆ 2015ನೇ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. 60ನೇ ವ್ಯಕ್ತಿಯಾಗಿ ಬೋಳುವಾರು ಮಹಮ್ಮದಿಯ ಕುನ್ನಿ ಅಂತಕ್ಕಂಥ ಒಂದು ಸ್ವಾತಂತ್ರ್ಯ ಓಟ ಅಂತಕ್ಕಂಥ ಕಾದಂಬರಿಗೆ 2016ನೇ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರೆ, 61ನೇ ಕವಿಯಾಗಿ ಟಿ.ಪಿ. ಅಶೋಕ ಅಂತಕ್ಕಂಥ ಕವಿ ಕಥನ ಭಾರತಿ ಅಂತಕ್ಕಂಥ ಸಾಹಿತ್ಯ ವಿಮರ್ಶಾ ಕೃತಿಗೆ 2017ರಲ್ಲಿ ಪಡೆದರೆ, ಇತ್ತೀಚೆಗೆ KG Nagarajappa ಅಂತಕ್ಕಂಥ ಕವಿ ಅನುಶ್ರೇಣಿ ಯಜಮಾನಿಕೆ ಅಂತಕ್ಕಂಥ ಸಾಹಿತ್ಯ ವಿಮರ್ಶಾ ಕೃತಿಗೆ 2018ರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರೆ, 63ನೇ ವ್ಯಕ್ತಿಯಾಗಿ ವಿಜಯ ಅಂತಕ್ಕಂಥ ಒಬ್ಬ ಕವಿ ಕುಡಿ ಹೆಸರು ಅಂತಕ್ಕಂಥ ಒಂದು ಆತ್ಮಚರಿತ್ರೆಗೆ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡಿತಾರೆ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕವಿಗಳು ಪ್ಲಸ್ ಅವರ ಸಾಹಿತ್ಯ ಕೃತಿಗಳು ಮತ್ತು ಯಾವ ವರ್ಷದಲ್ಲಿ ಅವರ ಪ್ರಶಸ್ತಿಗಳು ಬಂದಿದ್ದಾವೆ ಅಂತಕ್ಕಂಥದ್ದು ಈಗ ತಿಳ್ಕೊಳ್ಳೋಣ. ಮೊದಲಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿಗಳು ಪಡೆದಿರತಕ್ಕಂಥವ್ರು ಸುಮಾರು 63 ಕವಿಗಳಿದ್ದಾರೆ. ಅವರಲ್ಲಿ ಅತಿ ಪ್ರಮುಖವಾಗಿ ಮತ್ತು ಅತಿ ಹೆಚ್ಚು ಸಂಭವನೀಯ ಪ್ರಶ್ನೆಗಳು ಕೇಳ್ತಕ್ಕಂಥವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರತಕ್ಕ ಕವಿ ಯಾರಪ್ಪ ಅಂದ್ರೆ KV Puttappa ಅಥವಾ ಕುವೆಂಪು ಅವರು ಪಡೆದಿರತಕ್ಕಂಥವ್ರು. ಅವರು ಮಹಾಕಾವ್ಯ ಒಂದು ಕಥನ ಸಂಕಲನದಲ್ಲಿ ಶ್ರೀ ರಾಮಾಯಣಂ ದರ್ಶನಂ ಅಂತಕ್ಕಂಥ ಒಂದು ಕೃತಿಗೆ 1950ರಲ್ಲಿ, ಸಾರಿ 55ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. ಮತ್ತೊಬ್ಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಕೆ ಶಿವರಾಮ ಕಾರಂತರವರು. ಅವರು ಮೊದಲಿಗೆ ಜಾನಪದ ಸಾಹಿತ್ಯಕ್ಕೆ, ಇದು ಸಹ ಕೇಳ್ತಕ್ಕಂಥ ಒಂದು ವಿಷಯನೇ, ಜಾನಪದ ಸಾಹಿತ್ಯಕ್ಕೆ ಸಂಬಂಧಿಸಿರುವಂತೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಕವಿ ಯಾರಪ್ಪ ಅಂತ ನನ್ನ ಎಕ್ಸಾಮ್ ಅಲ್ಲಿ ಕೇಳಿದ್ರೆ ಅದು ಕೆ ಶಿವರಾಮ ಕಾರಂತರವರು. ಅವರು ಯಕ್ಷಗಾನ ಮತ್ತು ಬಯಲಾಟ ಅಂತಕ್ಕಂಥ ಒಂದು ಕೃತಿಗೆ 1959ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡಿತಾರೆ. ಮೂರನೇ ಇಂಪಾರ್ಟೆಂಟ್ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ AR Krishnashastri ಅವರು. AR Krishnashastri ಅವರು ಬಂಕಿಮಚಂದ್ರ ಅವರ ವಿಮರ್ಶಾ ಕೃತಿಗೆ, ಬಂಕಿಮಚಂದ್ರ ಬರೆದಿರತಕ್ಕಂಥ ಒಂದು ಕೃತಿಗೆ ವಿಮರ್ಶಾ ಕೃತಿಯನ್ನು ಬರೆದು ಅದರ ಮುಖಾಂತರವಾಗಿ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು 1961ರಲ್ಲಿ ಒಂದು ಪ್ರಶಸ್ತಿಯನ್ನು ಪಡಿತಾರೆ. ಮೊದಲಿಗೆ ವಿಮರ್ಶಾ ಕೃತಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಕವಿ ಯಾರಪ್ಪ ಅಂತ ನನ್ನ ಕೇಳಿದ್ರೆ ಅದು AR Krishnashastri ಅವರು. ಮತ್ತೆ ಕಾದಂಬರಿ ವಿಭಾಗದಲ್ಲಿ ಮೊದಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ದೇವುಡು ನರಸಿಂಹ ಶಾಸ್ತ್ರಿ ಅವರು. ದೇವುಡು ನರಸಿಂಹ ಶಾಸ್ತ್ರಿ ಅವರು 1962ರಲ್ಲಿ ಕಾದಂಬರಿ ವಿಭಾಗದಲ್ಲಿ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೀತಾರೆ. ಇವರು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕನೇ ವ್ಯಕ್ತಿ. ಐದನೇ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಕೂತಿ ನರಸಿಂಹಾಚಾರ್ ಅವರು. ಅವರು ನಾಟಕ ಕೃತಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಅವರು ಬರೆದಿರತಕ್ಕಂಥ ನಾಟಕ ಯಾವ್ದಪ್ಪ ಅಂದ್ರೆ ಹಂಸ ದಮಯಂತಿ ಮತ್ತು ಇತರ ರೂಪಕಗಳು ಅಂತ ಒಂದು ಕೃತಿಗೆ, ಒಂದು ನಾಟಕ ಕೃತಿಗೆ 1966ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಇವರು ಐದನೇ ವ್ಯಕ್ತಿ, ಇಂಪಾರ್ಟೆಂಟ್ ವ್ಯಕ್ತಿ ಆಗಿರ್ತಕ್ಕಂಥವ್ರು.
ಮತ್ತೆ ಆರನೇ ಇಂಪಾರ್ಟೆಂಟ್ ವ್ಯಕ್ತಿ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಎಚ್ ತಿಪ್ಪರುದ್ರ ಸ್ವಾಮಿ ಅಂತಕ್ಕಂಥವ್ರು. ಇವರು ಯಾಕಪ್ಪ ಅಂತಂದ್ರೆ ಒಂದು ಸಂಶೋಧನಾ ಕೃತಿಗೆ ಮೊದಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೀತಕ್ಕಂಥವ್ರು. ಸೊ ಈ ಒಂದು ಸಂಶೋಧನಾ ಕೃತಿಗೆ ಮೊದಲಿಗೆ ಕೇಂದ್ರ ಸಾಹಿತ್ಯ ಸಂಶೋಧನಾ ಕೃತಿಗೆ ಸಂಬಂಧಪಟ್ಟಂಗೆ ಮೊದಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದವರು ಯಾರಪ್ಪ ಅಂದ್ರೆ ಎಚ್ ತಿಪ್ಪರುದ್ರ ಸ್ವಾಮಿ ಅವರು. ಕರ್ನಾಟಕ ಸಾಂಸ್ಕೃತಿಕ ಸಮೀಕ್ಷೆ ಅಂತ ಒಂದು ಸಂಶೋಧನಾ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು 1969ರಲ್ಲಿ ಪಡೆದಿರತಕ್ಕಂಥವ್ರು. ಮತ್ತೊಬ್ಬ ಕವಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಎಂ ಶಿವರಾಮ್ ಅಂತಕ್ಕಂಥ ಒಬ್ಬ ಕವಿ. ಯಾಕಪ್ಪ ಅಂತ ಹೇಳಿದ್ರು ಇವರು ವಿಜ್ಞಾನಕ್ಕೆ ಅಂದ್ರೆ ಮನ ಮತನ ಅಂತಕ್ಕಂಥ ಒಂದು ವಿಜ್ಞಾನ ಕೃತಿಗೆ 1976ರಲ್ಲಿ ವಿಜ್ಞಾನ ವಿಭಾಗದಲ್ಲಿ ಬರೆದಿರತಕ್ಕಂಥ ಒಂದು ಸೈನ್ಸ್ ಸಂಬಂಧಪಟ್ಟಿರತಕ್ಕಂಥ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಸಹ ಎಂ ಶಿವರಾಮ್ ಅವರು ಪಡೆದಿರ್ತಕ್ಕಂಥವ್ರು. ಅವರ ಕೃತಿ ಹೆಸರೇನಪ್ಪ ಅಂದ್ರೆ ಮನ ಮತನ ಅಂತಕ್ಕಂಥದ್ದು. ಮತ್ತು ಯಶವಂತ ಚಿತ್ತಾಲ ಅಂತಕ್ಕಂಥ ಒಂದು ಕವಿ ಸಣ್ಣ ಕಥೆಗಳ ವಿಭಾಗದಲ್ಲಿ ಕಥೆಯಾಳುಗಳು ಹುಡುಗಿ ಅಂತಕ್ಕಂಥ ಕೃತಿಗೆ 1983ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥದ್ದು. ಮತ್ತೊಬ್ಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕವಿ ಯಾರಪ್ಪ ಅಂದ್ರೆ ಹಾಮಾ ನಾಯಕ್ ಅವರು. ಇವ್ರ ಬಗ್ಗೆ ಆಲ್ರೆಡಿ FDA exam ಅಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಸಹ ಬಂದಿದೆ, ನೀವು ಚೆಕ್ ಮಾಡಬಹುದು. ಹಾಮಾ ನಾಯಕ ಅಂತಕ್ಕಂಥ ಒಬ್ಬ ಕವಿ ಸಂಪ್ರತಿ ಅಂತಕ್ಕಂಥ ಒಂದು ಅಂಕಣ ಬರಹಕ್ಕೆ, ಸೊ ಅಂಕಣ ಬರಹಕ್ಕೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಸೊ ಈ ಒಂದು ಅಂಕಣ ಬರಹಕ್ಕೆ ಕೇಂದ್ರ ಸಾಹಿತ್ಯ ಪಡೆದಿರ ಕವಿ ಹೆಸರನ್ನು ಸೂಚಿಸಿ ಅಂತ ಸಹ FDA exam ಅಲ್ಲಿ ಆಲ್ರೆಡಿ ಕೇಳಿದರೆ, ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ. 1989ರಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಅಂಕಣ ಬರಹಕ್ಕೆ ಹಾಮಾನಾಯಕ ಅಂತಕ್ಕಂಥ ಕವಿಗೆ ಈ ಒಂದು ಪ್ರಶಸ್ತಿಯನ್ನು ಸಂದಿದೆ. ಮತ್ತೊಬ್ಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕವಿ ಯಾರಪ್ಪ ಅಂದ್ರೆ LS Sheshagiri Rao. ಇವರು ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ, ಅದು ಕನ್ನಡ ಸಾಹಿತ್ಯ ಚರಿತ್ರೆ ಅಲ್ಲ, ಇಂಗ್ಲಿಷ್ ಸಾಹಿತ್ಯ ಚರಿತ್ರೆ ವಿಭಾಗದಲ್ಲಿ 2001ನೇ ವರ್ಷದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು. ಇದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯನೇ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಇದು ಸಹ ಇದ್ರ ಮೇಲೆ ಸಹ ಸಂಭವನೀಯ ಪ್ರಶ್ನೆಯನ್ನು ಕೇಳಬಹುದು. ಯಾಕಂದ್ರೆ ಇವರು ಇಂಗ್ಲಿಷ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವ ಹಂಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥವ್ರು LS Sheshagiri Rao. ಕೊನೆಯ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಇತ್ತೀಚೆಗೆ ಪಡೆದಿರತಕ್ಕಂಥ ಕೇಂದ್ರ ಸಾಹಿತ್ಯ ಪಡೆದಿರತಕ್ಕಂಥ ಕವಿ ಮತ್ತು ಕೃತಿ ಹೆಸರಿಸಿ ಅಂತ ಸಹ ಕೇಳುವ ಸಾಧ್ಯತೆ ಇದೆ. ಇತ್ತೀಚೆಗೆ ಪಡೆದಿರತಕ್ಕಂಥ ಕವಿ ಯಾರಪ್ಪ ಅಂದ್ರೆ ವಿಜಯ ಅಂತಕ್ಕಂಥ ಒಬ್ಬ ಕವಿ ಇತ್ತೀಚೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರು ಕುಡಿ ಹೆಸರು ಅಂತಕ್ಕಂಥ ಒಂದು ಆತ್ಮಚರಿತೆ ಕೃತಿಗೆ, ಸೊ ಆತ್ಮಚರಿತೆ ವಿಭಾಗದಲ್ಲಿ ಬರ್ತದೆ ಈ ಒಂದು ಕುಡಿ ಹೆಸರು ಅಂತಕ್ಕಂಥ ಒಂದು ಕೃತಿ 2019ನೇ ವರ್ಷದಲ್ಲಿ ಈ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಭಾಜನರಾಗಿರ್ತಕ್ಕಂಥದ್ದು. ಮೊದಲಿಗೆ ಕುವೆಂಪು ಅವರು 1955ರಲ್ಲಿ ಮೊದಲಿಗೆ ಈ ಒಂದು ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದಿದ್ರೆ, ಇತ್ತೀಚಿನ 2019ನೇ ವರ್ಷದಲ್ಲಿ ವಿಜಯ ಅಂತಕ್ಕಂಥ ಒಂದು ಕವಿ ಕುಡಿ ಹೆಸರು ಅಂತಕ್ಕಂಥ ಒಂದು ಕೃತಿಗೆ, ಆತ್ಮಚರಿತ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ದು. ಹಲೋ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಇನ್ಫಾರ್ಮೇಶನು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಇರ್ತಕ್ಕಂಥ PDF ಏನನ್ನ ಬೇಕಂದ್ರೆ ದಯವಿಟ್ಟು ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಹೆಸರು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.